ಅಮ್ಮ ಮುಂದೆ ನಡ್ರಿ.
ಹೋಯ್ತು ಬಾಸು, ಟ್ರೈನ್ ಹೋಯ್ತು, ಟ್ರೈನ್.
ಬಾಮ.
ಓ ಹಾಯ್.
ಗೊತ್ತಾಯ್ತು ಗೊತ್ತಾಯ್ತು. ಇರ್ಲಿ ಬನ್ನಿ ಬನ್ನಿ.
ಎಲ್ಲಪ್ಪ ನಿಮ್ ತಂಗಿ ಅಂತಾರ ಅಲ್ಲೇ.
ಗೌಡ್ರಿಗೆ ಜೈ. ಬನ್ನಿ ಅಣ್ಣ.
ಬನ್ನಿ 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 ಬಂದ್ಬಿಡಿ. ಬರ ಬರ ಗಣೇಶ.
ಬಂದೆ ಬಂದೆ ಬಂದೆ. ಎಲ್ಲ
ಹ್ಞೂ ಬೇಜಲ್ಲ, ನಮ್ಮ ಫುಲ್ ಟೀಮ್ ಇದು.
ಬನ್ನಿ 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 ಬನ್ನಿ.
ಹೋಗಿ ಅಂತ ಅಂದ್ಮೇಲೆ ಇನ್ನೇನಿದೆ ಅಲ್ಲಿ?
ಮುಂದೆ ಬನ್ನಿ, ಮುಂದೆ ಬನ್ನಿ. ನಿರ್ಮ ನಿರ್ಮಲಾ ಸೀತಾರಾಮನ್ ಮುಂದೆ ಬರ್ಬೇಕು. ನೀವು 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 ನೀವು.
ನಾನೇ ನಿರ್ಮಲಾ ಸೀತಾರಾಮನ್, ಫೈನಾನ್ಸ್ ಮಿನಿಸ್ಟರ್. ಬೆಂಗಳೂರು ಐಪೈ ಇದು ಕನ್ನಡ ಮಾತಾಡೋ ಸಾಕು ಅಂತಾರೆ ಇಲ್ಲಿ.
ಈಗ ನಮ್ಮ ಮಹಾಬಲೇಶ್ವರ ಈಗ ನೆಕ್ಸ್ಟ್ ಬರೋ ವರ್ಷ ಕರ್ಕೊಂಡ್ಬರುವಾಗ ನೀವೇನ್ ಮಾಡಿ ಏಳು ಗಂಟೆಗೆ
ಇಂಥ ಕಂಜೆಷನ್ ಜಾಗಕ್ಕೆ ಯಾರು ಇದೇನು ಬೇಡ ಅದು.
ಒಂದು ಸಿಂಗಾಪುರ ಅಲ್ವಾ ಬಿಡಿ.
ಅವ್ನು ಏನ್ ಹೇಳ್ತಾ ಗೊತ್ತಾ, ಹೆಂಗಸರ್ನೇ ಒಂದು ಗಾಡಿ ಕಟ್ಕೊಂಡು ರವಿ ಹೇಳು. ಹಲೋ,
ನಾನು ವಿದ್ಯೆ ನಂದಿನಿ.
ಗೊತ್ತಾಯ್ತು ಗೊತ್ತಾಯ್ತು. ಈಗ ಎಲ್ಲ ಅವ್ರು ಏನ್ ಮಾಡಿದ್ರು, ನಮ್ದು ವೆಹಿಕಲ್ ಇಲ್ಲ, ಈಗ ಹೋಯ್ತು ಅವ್ರು ಎಷ್ಟು
ಒಬ್ಬರೇ ಇರೋದು ರೂಮಲ್ಲಿ.
ನಮ್ಗೆ ಇಲ್ಲಿಂದ ರೂಮ್
ಇನ್ನೊಬ್ರು ಇದ್ದಿದ್ರೆ ರೆಡಿ ಮಾಡ್ತಿರೋದು.
ಈಗ ನಮ್ದು ಏನು ಇವರೇ ಮಾತಾಡಲ್ಲ, ನಮ್ದು ಲೇಟ್ ಆಗಿ ಇದು ಲೇಟ್ ಆಗಿ ಬಿಡ್ತಾ ಇದೆಯಾ ಇದು?
ಇಲ್ಲ, ಅದು ಎಂಟೂವರೆ ಎಂಟೂವರೆ ಕ್ರೂಸರ್ ಈಗ.
ಎಂಟೂವರೆ.
ಹ್ಮ್ ಅಂದ್ರೆ ಒಂದು ಐದು ನಿಮಿಷ ಲೇಟ್ ಆಗುತ್ತೆ. ಅಲ್ಲ, ಅಲ್ಲಿ ಇದು ನೋಡ್ತಾರಲ್ಲ, ಕ್ಯೂ ನೋಡ್ತಾರಲ್ಲ ಅಲ್ಲಿಂದ ಕ್ಯೂ ನೋಡ್ಕೊಂಡು ಅವರು ಮೂವ್ ಮಾಡೋದು. ಅಲ್ಲ, ಅದು ಅದನ್ನೇ
ಹೋಗಿ ಅಂತ ಎಲ್ಲ ಎಂಟ್ರಿ ಹಾಕ್ಸಿಬಿಟ್ಟವ್ರಲ್ಲಿ ದೊಡ್ಡದಲ್ಲ.
ಹಾಗಾಗಿ ಅದು ಕ್ಯೂ ಅಪ್ ನೋಡ್ಕೊಂಡೆ ಬಿಡ್ತಾರೆ.
ಹೋಗಿ ಅಂತಾರೆ. ನಾವ್ ಎಲ್ಲೂ
ಬಾಯ ಬಿಚ್ಕೋಬಿಡಿ ಅಂತ.
ಒಬ್ರೇ.
ನಾವು ಬಂದು ಜಾಯ್ನ್ ಆಯ್ತು.
ಮಜಾ ಇರಲ್ಲ.
ನೀ ಫೋನ್ ಮಾಡಿದ್ದಿಲ್ವಪ್ಪ?
ಏ, ಕಿರಣ್, ಎಂಟು ಗಂಟೆದಕ್ಕೆ ಯಾಕೆ ಹೋಗಿಲ್ಲ ನೀವು ಕ್ರೂಸ್ಗೆ?
ನಡೀಣ ಮುಂದೆ.
ನಾವೇನ್ ಮಾಡಮ್ಮ?
ಏ, ನಮ್ಮ ಹತ್ರ ಇಲ್ಲ, ಆನ್ಲೈನ್ ಹೇಳಿದ್ರು ಅವ್ರು ಸೀದಾ ಕಳ್ಸ್ಕೊಡ್ತಿದ್ರಲ್ಲ.
ಅಂತ ಅವರೇ ಬರ್ಬೇಕಂತೆ.
ಸರ್, ಈಗ ಒಂದು ಇದೆ.
ಸರ್, ನಾವು ಬಂತವಿಂದ ಇದಕ್ಕೆ ನಿಂತಿರೋದು.
ಹನ್ನೊಂದು ಗಂಟೆಗೆ ಕಿರಣ್ ಅವ್ರೆ, ಒಂದು ಕೆಸಿನೋ ಇದೆ.
ಇದೆಯಾ?
ಒಂದು
ಮತ್ತೆ ಸುಮ್ಮನೆ ಇವರೆಲ್ಲ ಆಡ್ತಾರಲ್ಲ ಯಾಕೆ?
ಯಾರ್ದೋ ಅಂತ ಇದು.
ಹೆಂಗ್ ಹೋದ್ಯಪ್ಪ? ಹೆಂಗ್ ಹೋದಿ?
ಅಣ್ಣ, ಇದಕ್ಕೂ ಕ್ಯಾಸಿನೋ ಹೋಗ್ತೀನಿ ಅಂದ್ರಲ್ಲ?
ಅಲ್ಲಿ ಹೇಳಿದ್ರೆ.
ಕ್ಯಾಸಿನೋಗೆ ಬನ್ನಿ ಬನ್ನಿ, ಮೂವ್ ಅಪ್ ಮೂವ್ ಅಪ್. ನಾವೇ ಇಷ್ಟೊಂದು ಜನ ಇದೀವಿ ಇಲ್ಲಿ, ನಾವೇ ಪಾರ್ಟಿ ಮೆಂಬರ್ಸು.
ನಾನು ಹೇಳಿದ್ದಲ್ಲ, ಏಳು ಗಂಟೆ ಆದ್ರೆ ಗಾಡಿ ಹೋಗ್ತಾ ಇರತ್ತೆ, ಬಂದು ರೀಚ್ ಆಗ್ಬೇಕಲ್ಲ ಟ್ರಾಫಿಕ್ ಇಂದ.
ಬನ್ನಿ ಅಣ್ಣ. ಬನ್ನಿ ಡಾಕ್ಟ್ರೇ. ಆಯ್.
ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು.
ಸ್ವಸ್ತಿಕ್ಕು ಬಹಳ ದೊಡ್ಡದು ಅಣ್ಣ ಕ್ರೂಸರ್ ಇದು.
ನೀವು ಬಂದಾಗಿರ್ಲಿಲ್ವಾ?
ಅಲ್ಲ, ಇತ್ತು, ಮಾಮೂಲಿ ಇದು ರೆಗ್ಯುಲರು.
ಡೈಲಿ ಇರುತ್ತಾ?
ಹಾಂ, ಎವ್ರಿ ಡೇ ಆನ್ಲೈನ್ ಬುಕ್ಕಿಂಗ್ ಅಲ್ಲೋಣ ಎಲ್ಲ. ಒಂಬತ್ತು ಗಂಟೆ ಹೊರಡ್ತಾನಣ್ಣ, ಮಿನಿಮಮ್ ಒಂಬತ್ತು ಗಂಟೆ.
ಡ್ಯಾನ್ಸ್ ಎಲ್ಲ ಸೂಪರ್.
ಹಾ, ರವಿಚಂದ್ರನ್. ಬನ್ನಿ ಗೌಡ್ರ.
ಮೇಲೆ ಬಿಡ್ಬೇಕಾಯ್ತು.
ಅಣ್ಣ.
ಮೇಲಿಂದ ಟೈಮ್ ಕೊಟ್ಟಿರ್ತಾರಲ್ಲ.
ಅದು ಕೊಟ್ಟಿಲ್ವಾ ಅದು?